ನನಗಿನ್ನ ಹೆಚ್ಚಿಗೆ ಓದ್ಕೊಂಡಿರೋ ವಿದ್ಯಾರ್ಥಿಗಳು ನಿಮಗೆ ಶರಣು ಶರಣಾರ್ಥಿ. ನಾನು ಡಿಗ್ರಿ ಫೇಲು, ನೀವೆಲ್ಲ ನನ್ನ ಮೀರಿ ಓದ್ತಾ ಇದ್ದೀರಾ. ಎಲ್ಲರೂ ಒಂದು ದೊಡ್ಡ ಶಕ್ತಿಗಳಾಗಿ ನಿಂತು ಇವತ್ತು ಈ ಸಿನಿಮಾನ ಗೆಲ್ಸೋಕ್ಕೆ ಕಾರಣಕರ್ತರಾಗ್ತಾ ಇದ್ದೀರಾ. ಇದು ನಾವು ಬಾಬಾ ಸಾಹೇಬ್ರ ಮೇಲೆ ಇಟ್ಕೊಂಡಿರೋ ಪ್ರೀತಿ ಮತ್ತು ವಿಶ್ವಾಸ ಮತ್ತು ನಾವು ಸಂವಿಧಾನದ ಮೇಲೆ ಇಟ್ಟಿರುವಂಥ ನಂಬಿಕೆ ನಮ್ಮನ್ನು ಸದಾ ಹೀಗೆ ಕರ್ಕೊಂಡೋಗ್ಲಿ. ನೀವು ಇಲ್ಲಿ ಶುರು ಮಾಡಿರೋದು ಕರ್ನಾಟಕದಾದ್ಯಂತ ಆಗಲಿ ಅನ್ನೋ ನನ್ನ ಆಸೆ ಇದೆ. ಹಂಗಾಗಿ ನಿಮ್ಮ ಈ ಕೂಗು ಇಡೀ ಕರ್ನಾಟಕಕ್ಕೆ ಮುಟ್ಲಿ, ಎಲ್ಲ ಯೂನಿವರ್ಸಿಟಿ ಮಕ್ಕಳು ನೋಡುವಂತಾಗಲಿ. ನಾನು ಎಲ್ಲ ಡಿಸ್ಟಿಕ್ಕು ಹೋಗಿ ಒಂದು ಸಂವಿಧಾನ ಜಾತ್ರೆ ಅಂತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ನಂಗೆ ಬೇಕಾಗತ್ತೆ. ನೀವೆಲ್ಲ ನನಗಿನ್ನ ಹೆಚ್ಚಿಗೆ ಓದ್ಕೊಂಡಿರೋರು, ಹೆಚ್ಚಿಗೆ ಬಾಬಾ ಸಾಹೇಬ್ರ ಬಗ್ಗೆ ತಿಳ್ಕೊಂಡಿರೋರು. ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗಲ್ಲ. ನಾನು ನೀವು ನನ್ನ ಇವತ್ತು ಈ ಈ ಜಾಗದಲ್ಲಿ ಕರೆಸಿ ನನಗೆ ಇಷ್ಟು ದೊಡ್ಡ ಪ್ರೀತಿ ಗೌರವ ಕೊಡ್ತಾ ಇರೋದು, ಎಲ್ಲದಕ್ಕಿಂತ ಹೆಚ್ಚಾಗಿ ಸಂವಿಧಾನಕ್ಕೆ ಗೌರವ ಕೊಟ್ಟು ಸಿನಿಮಾ ನೋಡ್ತಾ ಇರೋದೇ ನನಗೆ ಮತ್ತು ನಮ್ಮ ನಿರ್ದೇಶಕರಿಗೆ ತುಂಬ ಎಮೋಷ್ನಲ್ ಆಗ್ತಾ ಇದ್ದೀವಿ ಇದೆಲ್ಲ ವಿಷಯಗಳು ಕೇಳಿ. ನಿಮಗೂ ಕೂಡ ತುಂಬ ಧನ್ಯವಾದ ಕಣಪ್ಪ, ನಿಮಗೂ ಕೂಡ ತುಂಬ thanks. ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಲೆಕ್ಚರರ್ಗೆ, ನನಗೆ ನಮ್ಮ ನಿನ್ನೆ ಮೀಟ್ ಆದರು ಡಾಕ್ಟರ್ ಕರಿಯಣ್ಣ ಅವರು, ಅವ್ರು ಗೊತ್ತೇ ಆಗಲ್ಲ ನೋಡಿ, ಅಷ್ಟು ಸಿಂಪಲ್ ಆಗಿರ್ತಾರೆ. ಅವರೆಲ್ಲ ನೋಡಿದಾಗ ನಾವು ಇನ್ನೂ ಎಷ್ಟು ಸಿಂಪಲ್ ಆಗಬೇಕು ಅಂತ ಕಲಿಸ್ಕೊಡುತ್ತೆ. ಇದು ಬಾಬಾ ಸಾಹೇಬರ ಅನುಯಾಯಿಗಳ, ಒರಿಜಿನಲ್ ಅನುಯಾಯಿಗಳ ನಡೆ ನುಡಿ ಭಾಷೆ ಎಲ್ಲವೂ ಹೀಗಿರುತ್ತೆ. ಸೊ ಹಂಗಾಗಿ ಅದನ್ನು ನಾವು ರೂಢಿಸ್ಕೊಳ್ತೀವಿ ಸರ್ ಖಂಡಿತವಾಗ್ಲೂ. ನನಗೂ ಅವಾಗವಾಗ ಅದೇ ನಮ್ಮನೆ ಇಲ್ಲೇ ಪಕ್ಕದಲ್ಲೇ ಇದೆ, ದಯಮಾಡಿ ನನಗೂ ಒಂಚೂರು ಪಾಠ ಹೇಳ್ಕೊಡಿ ಸರ್, ನಾವು ಕಲಿಬೇಕು ಅನ್ನೋ ಆಸೆ. ಸೊ ಇವತ್ತು ನಿಮ್ಮ ಈ ಒಂದು ಒಗ್ಗಟ್ಟು ಮತ್ತು ಈ ನಿಮ್ಮ ಒಂದು ಕೂಗು ಇಡೀ ಕರ್ನಾಟಕದಾದ್ಯಂತ, ಯಾಕಂದರೆ ಯಾವತ್ತು ಸ್ಟೂಡೆಂಟ್ಸ್ಗಳು ಎದ್ದೊಳೋದು ಕಷ್ಟ, ಪ್ರಾಮಾಣಿಕವಾಗಿದ್ದರೆ ಮಾತ್ರ ಅವ್ರು ಎದ್ದೊಳೋದು. ಹಂಗಾಗಿ ನಿಮ್ಮ ಪ್ರಾಮಾಣಿಕತೆಗೆ ನಮ್ಮ ಪ್ರಾಮಾಣಿಕತೆ ಕೂಡ ಇದೆ. ನಿಮ್ಮೆಲ್ಲರ ಪಾದಕ್ಕೆ ನನ್ನ ನಮಸ್ಕಾರ. ಜೈ ಭೀಮ್.
ಈಗ ಒಂದು ಗೀತೆ, ಒಂದು ಭೀಮ ವಂದನೆ ಗೀತೆ, ತದನಂತರ ಭೀಮರಾವ್ ಅವರಿಗೆ, ಆ, ಬಾಬಾ ಸಾಹೇಬ್ ಅವರಿಗೆ ಮಾಲಾರ್ಪಣೆ.
ಹಲೋ.